Hello guys, welcome to my YouTube channel. ಇವತ್ತು ಆಷಾಡ ಶುಕ್ರವಾರ ಆಗಿರೋದಕ್ಕೋಸ್ಕರ ನಾನು ನನ್ನ ಫ್ರೆಂಡ್ ಚಾಮುಂಡಿ ಬೆಟ್ಟಕ್ಕೆ ಹೋಗೋದ ಅಂತ ಅಂದ್ಕೊಂಡಿದ್ದೀವಿ. ಆಗಲೇ ಆರೂವರೆ ಆಗೋಗಿದೆ ಟೈಮು. ಬೆಳಗ್ಗೆ ಐದು ಗಂಟೆಗೆ ಎದ್ದು ರೆಡಿ ಆಗ್ತೀವಿ. ಸ್ವಲ್ಪ ನಂದೇ ಲೇಟ್ ಆಯಿತು, ಅವಳು ಆಲ್ರೆಡಿ ಬಂದ್ಬಿಟ್ಟಿದ್ದಾಳೆ, ಇವಾಗ ಹೊರಡಬೇಕು. ಎದ್ದಿದ ತಕ್ಷಣ ಹೊಟ್ಟೆ ಹಸಿತಿತ್ತು ಗೈಸ್, ಅದಕ್ಕೆ ಅನ್ನ ಸಾಂಬಾರು ತಿನ್ಕೊಂಡು ಹಾಲು ಕುಟ್ಕೊಂಡು ಕೂತ್ಕೊಂಡಿದ್ದೆ, ಅದಕ್ಕೆ ಲೇಟ್ ಆಗೋಯ್ತು. ಸೊ ಬನ್ನಿ, ಆಷಾಢ ಶುಕ್ರವಾರ ಇವತ್ತು ಹೇಗಿರುತ್ತೆ, ಮೇ ಬಿ ರಶ್ ಇರುತ್ತೋ ಇರಲ್ವೋ, ಮಳೆ ಬೇರೆ ಬರ್ತಾ ಇದೆ, ನೋಡೋಣ ಇವತ್ತಿನ ದಿನ ಹೇಗಿರುತ್ತೆ ಅಂತ. ನೋಡಿ ವೆದರ್ ನೋಡಿ ಹೆಂಗಿದೆ, ಮಳೆ ಹನಿ ಅಂತೂ ನಿಲ್ಲಿಸ್ತಾನೆ ಇಲ್ಲ, ಬರ್ತಾನೆ ಇದೆ. ಆಟೋದಲ್ಲಿ ಹತ್ಕೊಂಡು ಕೂತಿದ್ದೀನಿ ಈಗ. ನಮ್ಮಪ್ಪ ನನಗೆ ಡ್ರಾಪ್ ಮಾಡ್ತಾರೆ ಸಿಟಿ ಬಸ್ ಸ್ಟ್ಯಾಂಡ್ಗೆ. ನೋಡಿ ನಮ್ಮಪ್ಪ ನನ್ನನ್ನು ತೋರಿಸು ಅಂತೈತೆ ನಮ್ಮಪ್ಪ. ನೋಡಿ ಎಷ್ಟು ಮಳೆ ಬರ್ತೈತೆ. ಅಪ್ಪ ಬರ್ತಾರೆ. ಮತ್ತೆ ವಾಪಸ್ ಬಂದೆ ಗಾಯ್ಸ್, ಆಧಾರ್ ಕಾರ್ಡ್ ಮರ್ತ್ಬಿಟ್ಟು ಹೊಂಟೋಗ್ಬಿಟ್ಟಿದೆ. ಸ್ವಲ್ಪ ದೂರ ಹೋಗಿದ್ವಿ, ಆಧಾರ್ ಕಾರ್ಡ್ ಮರ್ತ್ಬಿಟ್ಟಿದೆ, ಮತ್ತೆ ಬಂದ್ವಿ ವಾಪಸ್ ಎತ್ಕೋಬೇಕೆ.
ಅಯ್ಯೋ, ಏನ್ ಅಷ್ಟು ಜ್ಞಾನ ನಿಮ್ಗಳಿಗೆ ಮಾತಾಡ್ತೀರ?
ಬಸ್ಸಲ್ಲೇ ಹೋಗ ಏನಿಲ್ಲ, ಚಾರ್ಜ್ ತಗೊಂಡು ಹೋಗ್ಬೋದಿತ್ತು, ಏನು ತೊಂದರೆ ಇಲ್ಲ. ನಮ್ಮಪ್ಪ ಆಧಾರ್ ಕಾರ್ಡ್ ಎತ್ಕೊಂಡಿಲ್ವ, ಸರಿ ಆಧಾರ್ ಕಾರ್ಡ್ ಎತ್ಕೊಳ್ಳೋದ ಬಾ ಅಂತ ಅಂದ್ಬಿಟ್ಟು ವಾಪಸ್ ಕರ್ಕೊಂಡು ಬಂದ್ರು. ಬೆಟ್ಟ ಹೊಂಟೋಯ್ತೆ, ಏನು ಗೊತ್ತಾಯ್ತಿಲ್ಲ ಎಲ್ಲಿ ನಿಲ್ಲಿಸ್ತಾರೆ ಅಂತ. ಅಲ್ಲಿ ಚಾಮುಂಡಿ ಬೆಟ್ಟ ಬಸ್ನೇ ಫಾಲೋ ಮಾಡ್ಕೊಂಡು ಹೋಗ್ತಾ ಇದೀವಿ ಹಿಂದೆ ಹಿಂದೆ ಹಿಂದೆ. ನಾವು ಯಾವ್ದ್ರಲ್ಲಿ ಹೋಗೋಣ, ಇದ್ರಲ್ಲಿ ಹೋಗೋಣ ಅದ್ರಲ್ಲಿ ಹೋಗೋಣ? ಅದೇ ಹೋಗ್ಬೋದು ಅನ್ಸುತ್ತೆ, ಬೇಗ ಬಾ ಹೋಗೋಣ. ಇಲ್ಲಿ ಬಂದು ನಿಲ್ಲಿಸ್ತವ್ರೆ ಕಣೆ, ಅದಕ್ಕೆ ಗೊತ್ತಾಯ್ತಿಲ್ಲ. ನೋಡಿ ಗಾಯ್ಸ್ ನನ್ನ ಫ್ರೆಂಡು
ಅಲ್ಲಿ ಇಂಟರ್ವ್ಯೂ
ಮುಂದೆ ಇಂಟ್ರೊಡ್ಯೂಸ್ ಮಾಡ್ಸೋದ. ನೋಡಿ ಗಾಯ್ಸ್ ನನ್ನ ಫ್ರೆಂಡು ಬೈತಾವಳೆ ನಂಗೆ ಲೇಟಾಗಿ ಬಂದ್ಬಿಟ್ಟೆ ಅಂತ.
ಅಲ್ಲಿ ಬರೀ ಲೇಟಾಗಿ ಬಂದಿದ್ದು. ನಾನು ಎದ್ದು ಐದು ಗಂಟೆಗೆ ಎದ್ದು ಎಬ್ಸಿ ಇವಳನ್ನ ರೆಡಿ ಮಾಡಿಸಿ ಎಲ್ಲ ಮಾಡಿದ್ರು, ಅಡ್ಗೆನೂ ಮಾಡ್ಕೊ ಬಂದಿದ್ದೀನಿ.
ಅಷ್ಟೊತ್ತಿಂದ ಬೈಸ್ಕೊಳ್ಳೋದೇ ಆಯ್ತೈತೆ.
ಹಂಗಿದ್ರು ಹೆಂಗ್ ಮಾಡೋದು, ಲೇಟ್ ಅಂತೆ.
ಇನ್ನು ಬೈತಾನೆ ಅವಳೆ ಗಾಯ್ಸ್, ಬೈಯೋದನ್ನಂತೂ ನಿಲ್ಲಿಸ್ತಾನೆ ಇಲ್ಲ.
ಬೆಟ್ಟಕ್ಕೆ ಹೋಗೋವರೆಗೂ ಬೈತಾನೆ ಇರ್ತೀನಿ.
ಈ ಬಸ್ ಇನ್ನೂ ಹೊರಡ್ತಾನೆ ಇಲ್ಲ, ಬಂದ ಆಗ್ಲೇ ಕಾಲು ಗಂಟೆ ಟೈಮ್ ಆಯ್ತು. ಎಷ್ಟು ಇಬ್ನಿ ಇದೆ ನೋಡಿ ಗೈಸ್, ಇಲ್ಲೇ ರೋಡೇ ಕಾಣಿಸ್ತಾ ಇಲ್ಲ, ರೋಡೇ ಕಾಣಿಸ್ತಾ ಇಲ್ಲ. ಎಷ್ಟು ಚೆನ್ನಾಗೈತೆ ಗುರು, ಸೀರಿಯಸ್ಲಿ. ಆನ್ ಮಾಡು, ಆನ್ ಮಾಡು, ಬೇಗ ಆನ್ ಮಾಡು. ಈ ಕುಳ್ಳಿ ಮೇಲೆತ್ತ ಸ್ವಲ್ಪ. ಎಷ್ಟು ಚೆನ್ನಾಗಿ ಕಾಣಿಸ್ತೈತೆ ಅಲ್ವಾ. ಇಬ್ನಿಲ್ ಫಸ್ಟ್ ಫೋಟೋ ತಗೋಬೇಕು ಅಂತ ಅನಿಸ್ತೈತೆ.
ಸೂಪರ್ ಆಗೈತೆ, ವಾವ್.
ಫಸ್ಟ್ ದರ್ಶನಕ್ಕೆ ಹೋಗ್ಬಿಡೋಣ.
ಏ ಬಾ, ಒಂದೆರಡು ಸೆಲ್ಫಿ ತಕೊಂಡ ಆಮೇಲೆ ಹೋಗೋಣ.
ಅಯ್ಯೋ ಅಲ್ಲಿ ಏನು ಕಾಣಿಸ್ತಾನೆ ಇಲ್ಲ, ಮಹಿಷಾಸುರನೇ ಕಾಣಿಸ್ತಾ ಇಲ್ಲ.
ಅಲ್ಲಿ ಇದು ವಾ, ವಿಡಿಯೋಗಂತೂ ಇನ್ನ ಕಾಣೋದೇ ಇಲ್ಲ.
ನಾನಂತೂ ಚಳಿ ಆಗುತ್ತೆ ಅಂತ ಅಂದ್ಬಿಟ್ಟು ಫುಲ್ ಕವರ್ ಆಗ್ಬಿಟ್ಟು ಬಂದ್ಬಿಟ್ಟಿದ್ದೀನಿ, ಜರ್ಕಿನೆಲ್ಲ ಹಾಕೊಂಡು. ಏಳು ಅಂತವಳೆ. ಯಪ್ಪ ಚೆನ್ನಾಗೈತೆ. ಅವ್ರೇ ಏನಕ್ಕೆ ಜನ ಇಲ್ಲ ನಿಂತವ್ರೆ?
ವಾ ಬೇಬಿ, ಏನಿಲ್ಲ.
ಸೀರಿಯಸ್ಲಿ ನನ್ ಬಸ್ಸಲ್ಲಿ ಜನ ಇಲ್ದಾರ ನೋಡ್ಬಿಟ್ಟು ಜನನೇ ಇರಲ್ಲ ಅನ್ಕೊಂಡ್ಬಿಟ್ಟೈತೆ.
ಏ ರಶ ಇಲ್ಲ, ಏ
ಇಲ್ಲಿಂದ ರಶ, ಇಲ್ಲಿಂದ ರಶ, ಸೀರಿಯಸ್ಲಿ.
ಏನಿದೆ ಇಷ್ಟಕ್ಕೂ?
ಏನದು ಕಾಲೆಲ್ಲ ಕುಳು ಕುಳು ಅಂತೈತೆ ಗಾಯ್ಸ್, ಸ್ಲಿಪ್ಪರ್ ಬಿಟ್ಟಿದ್ಕೆ. ಪೂಜೆ ಸಾಮಾನು ತಗೋತಾ ಇದ್ದೀವಿ ನೋಡಿ ಗಾಯ್ಸ್. ಇಲ್ಲಿಂದಾನೇ ಲೈನು. ಪ್ರಸಾದ ಪೂಜೆ ತ ಪೂಜೆ ಸಾಮಾನು ತಗೊಂಡಿದ್ದೀವಿ.
ಕ್ಯೂ
ಇಲ್ಲಿಂದಾನೇ ಲೈನು ಫುಲ್ಲು.
ಯಾರ್ ನೀನ್ ಯಾಕೆ ಪಾಯಸ ಹಿಡಿದಿದ್ಯಾ?
ಬೇಗ ಬಂದ್ಬಿಟ್ಟು ಬೇಗ ಏ ಇಲ್ಲ, ನನ್ನ ಮಾತನ್ನ ನಂಬೇಡಿ, ನಾನು ಆ ಥರ ಅಲ್ಲ ಗೈಸ್. ಇಬ್ನಿ ಇತ್ತಲ್ವಾ, ಅದಕ್ಕೆ ಇಬ್ನಿನ ಒಂದ್ ರೌಂಡ್ ಹಿಂಗ್ ಹಿಡ್ದೆ ಅಷ್ಟೇ, ಒಂದ್ ರೌಂಡ್ ಹಿಂಗ್ ಹಿಡಿಸ್ದೆ.
ಆವಾಗ್ಲೂ ಇತ್ತು ಇಬ್ನಿ, ಯಾಕ್ ಮುಂದೆ ಕಾಣಿಸ್ತಿಲ್ವಾ ಇಬ್ನಿ?
ಇವಾಗ ನಾವ್ ಇವಾಗ ನಡ್ಕೊಂಡು ಹೋಗ್ತಿರೋದು ಯಾವ ಜಾಗ ಅಂತ ಗೊತ್ತಾಗ್ಬೇಕು ತಾನೇ ನಿಮ್ಗೆ, ಅದಕ್ಕೋಸ್ಕರ ಒಂದ್ ರೌಂಡ್ ಹಿಂಗ್ ತಿರುಗಿಸ್ದೆ ಅಷ್ಟೇ.
ಅದಕ್ಕೆ ಬಾಯ್ಸ್ ಹೋಗ್ಬೇಕಂದ್ರೆ ಹಿಡಿಬೇಕಾ?
ನಾನು ಯಾವ ಹುಡುಗನು ನೋಡೇ ಇಲ್ಲ ಅಲ್ಲಿ. ಇಂಥ ಫ್ರೆಂಡ್ಸ್ ಇರಬಾರ್ದು ಗೈಸ್ ಜೊತೆಲಿ.
ಗೊತ್ತು ಗೊತ್ತು, ಹೌದು ಹೌದು, ಇಂಥ ಫ್ರೆಂಡ್ ಇರ್ಬೇಕು.
ಅವಳ ಕ್ರಿಯೇಟ್ ಮಾಡ್ಬಿಟ್ರು. ಏನ್ ಗೊತ್ತಾ, ಬಸ್ಸಲ್ಲಿ ಒಬ್ಬ ಆಂಟಿ ನನ್ನ ನೋಡ್ಬಿಟ್ಟು ಅವ್ರ ಮಗಳ ತರ ಇದ್ಯಾ ಅಂತ ಅಂತ ಇದ್ರು.
ಅವ್ರ ಮಗಳ ತರ ಹ್ಮ್ ಎಲ್ಲರೂ ಅಷ್ಟೇ, ಅವ್ರ ಮಗಳ ತರ, ಅವ್ರ ಫ್ರೆಂಡ್ ತರ, ಆಮೇಲೆ ಸತ್ತೋಗಿರೋ
ಹಾ ಆ ಹ್ಞೂ ಕರೆಕ್ಟ್. ಒಂದ್ಸಲ ಆಫೀಸಲ್ಲಿ ಇರ್ಬೇಕು, ಒಂದ್ಸಲ ಆಫೀಸಲ್ಲಿ ಕೆಳಗಡೆ ಒಬ್ರ ಅಣ್ಣ ಊಟ ತಗೊಳಕ್ ಹೋಗ್ತಾ ಇದ್ವಿ ಹೋಟ್ಲಲ್ಲಿ.
ಸತ್ತೋಗಿರೋ ಫ್ರೆಂಡ್ ತರ.
ಅವಕ್ಕ ಚೆನ್ನಾಗ್ ಮಾತಾಡ್ಸ್ತಾ ಇದ್ರು ನಮ್ಮನ್ನ. ನನ್ನ ಹೆಸರು ಕೇಳಿದ್ರು, ಸಹನಾ ಅಂತಂದ್ರು. ನಿನ್ನ ಹೆಸರು ನಂಗೆ ತುಂಬಾ ಇಷ್ಟ ಅಂತಂದ್ರು. ನಾನು ಫುಲ್ ಖುಷಿ ಆಗ್ಬಿಟ್ಟೆ. ನಂಗೊಬ್ಳು ಕ್ಲೋಸ್ ಫ್ರೆಂಡ್ ಇದ್ಲು ಸಹನಾ ಅಂತ, ಸೂಸೈಡ್ ಮಾಡ್ಕೊ ಸತ್ತೋಗ್ಬಿಟ್ಲು ಅಂತ ಅಂತವ್ರೆ ಗೈಸ್. ಇವಳು ಅದನ್ನ ಇನ್ನೂ ಮರ್ತಿಲ್ಲ, ಇನ್ನೂ ನೆನ್ಪಿಟ್ಕೊಂಡವಳೆ. ನಾನು ಫುಲ್ ಖುಷಿ ಹಂಗ ಅಂದಿದ ತಕ್ಷಣ ನನ್ನ ಫ್ರೆಂಡ್ ಒಬ್ಳಿದ್ಲು ಸಹನಾ ಅಂತ, ನಾನು ಫುಲ್ ಹತ್ತಾ ಇದ್ದವ್ರು ಹೇಳಿದ ತಕ್ಷಣ, ಹೌದಾ ಅಕ್ಕ ಹಂಗೆ ಹಿಂಗೆ ಅಂತ ಅವ್ರು ಸೂಸೈಡ್ ಮಾಡ್ಕೊ ಸತ್ತೋಗ್ಬಿಟ್ಲು ಅಂತ ಅಂದ್ಬಿಟ್ಟು ನಾನು
ಹಂಗೆ ರಿಯಾಕ್ಷನ್ ಚೇಂಜ್ ಅವ್ರು ಹೇಳಿದ ತಕ್ಷಣ. ಅದಕ್ಕೆ ಮಾಡ್ತಿದ್ದೆ, ಏ ಇಲ್ಲ ಏನಿಲ್ಲ ಹಂಗ ಅನ್ಕೋಬೇಡ ಅಂತ ಸಮಾಧಾನ ಬೇರೆ.
ಅವರೇ ಸಮಾಧಾನ ಮಾಡಿದ್ರು. ಸುಮ್ನೆ ಹಾಕೋರೆ ಲೈನ್ ಬರೋದಕ್ಕೆ, ಇದನ್ನೇ ಕ್ಯೂ ಅನ್ಕೋಬಿಟ್ಟಿದ್ವಿ, ಇಲ್ಲಿಂದಾನೇ ದರ್ಶನ ಸ್ಟಾರ್ಟು ಅಂತ. ಗಾಯ್ಸ್ ಇದು ಟಿಕೆಟ್ ತಂತೆ guys, three hundred rupees ticket ತಂತೆ. ಅದು ಇಷ್ಟೊಂದು ರಶ್ ಐತೆ. ಹೋಗ್ತಾ ಇದೀವಿ ಗಾಯ್ಸ್. ನನ್ ಫೋನ್ ಎಲ್ಲ ಮಳೆ ಬಿದ್ದೋಗೈತೆ. ಓಡಾದ್ರೆ ಸ್ವಲ್ಪ ಮುಂದೆ ಆದ್ರೂ ಹೋಗ್ಬೋದು. ಇವಾಗ ನಾವು ನೂರು ಐವತ್ತು ರೂಪಾಯಿ ಸಾರಿ ಇವಾಗ ನಾವು ಐವತ್ತು ರೂಪಾಯಿ ಟಿಕೆಟ್ ಕೊಟ್ಬಿಟ್ಟು ಐವತ್ತು ರೂಪಾಯಿ ಟಿಕೆಟ್ ದರ್ಶನದಲ್ಲಿ ಹೋಗ್ತಾ ಇದೀವಿ. ರೌಂಡ್ ಹೊಡ್ಕೊಂಡು ಹೋಗ್ತಾ ಇದೀವಿ ಇದನ್ನೆಲ್ಲ ದಾಟ್ಕೊಂಡು. ಎಷ್ಟೊಂದು ಜನ ಈ ಕಂಬಗಳನ್ನ ದಾಟ್ಕೊಂಡು ಹೋದ್ರು, ನಾವು ಹೋಗ್ಬೋದಿತ್ತು ದಾಟ್ಕೊಂಡು, ಬಟ್ ಅಷ್ಟು ಗ್ಯಾಪ್ ಇಲ್ಲ ಗೈಸ್, ಆಗಲ್ಲ ದಾಟಕ್ಕೆ. ದಾಟ್ಕೊಂಡು ಹೋಗೋಣ ಹೆಂಗೆ ನಡಿ ಅಂತವಳೆ. ಇಷ್ಟು ರೌಂಡ್ ಸುತ್ಕೊಂಡು ಹೋಗೋ ಕಾಲೆಲ್ಲ ಜಾರ್ತೈತೆ. ಇಷ್ಟು ರೌಂಡ್ ಸುತ್ಕೊಂಡು ನಾವು, ಹ್ಞೂ ಹೌದು ಫುಲ್ ಜಾರ್ತೈತೆ. ಸರಿ
ಹಿಡ್ಕೊಂಡು ಬಿದ್ಗಿದ್ದೀನಿ ಅಷ್ಟೇ.
ಇಲ್ಲ ಇಲ್ಲ ಇಟ್ಕೊಂಡಿದ್ದೀನಿ, ಅಲ್ಲೋಗಿ ನಿಂತ್ಕೋಬೇಕು ಇಷ್ಟನ್ನು ದಾಟ್ಕೊಂಡು ಹೋಗ್ಬಿಟ್ಟು. ನೋಡಿ ಗೈಸ್, ಇಲ್ಲಿಂದ ಇಬ್ನಿ ಹೆಂಗ್ ಕಾಣಿಸ್ತಾ ಇದೆ ನೋಡಿ. ಇಷ್ಟು ಜನ ಬಂದ್ಬಿಟ್ರು ಆಗ್ಲೇ.
ಹಾಯ್ ಗಾಯ್ಸ್, ನಾನು ಗಾಯತ್ರಿ.
ಸೊ ಎಲ್ಲರೂ ನಮ್ಮನ್ನೇ ನೋಡ್ತಾ ಇರುವ ಕಾರಣ ನಾವು ಮೆಟ್ಲಿಳ್ಕೊಂಡು ಹೋಗ್ಬೇಕಾದ್ರೆ ಮಾತಾಡೋಣ ಅಂತ ಅಂದ್ಬಿಟ್ಟು ಡಿಸೈಡ್ ಮಾಡಿದೀವಿ. ನೋಡಿ ಗೈಸ್, ಅವರೆಲ್ಲ ಉಚಿತ ದರ್ಶನಕ್ಕೆ ನಿಂತಿರೋರು. ನೋಡಿ ಇಲ್ಲೆಲ್ಲ ಮೊದಲೆಲ್ಲ ನಾವು ಬಂದಾಗ ಇಲ್ಲಿ ಬಂದಿರೋ ನೆನಪೈತೆ ನಂಗೆ. ಇಲ್ಲೆಲ್ಲ ಇದೇ ಇರ್ಲಿಲ್ಲ, ಗಾರೆನೆಲ್ಲ ಇರ್ಲಿಲ್ಲ, ಮಣ್ಣಿತ್ತು. ನಾವಲ್ಲೆಲ್ಲ ದರ್ಶನದಲ್ಲಿ ನಿಂತಿದ್ದಾಗ ಮಣ್ಣ ಮೇಲೆ ಕೂತಿದ್ವಿ. ನೋಡಿ ಗೈಸ್, ಗೋಪುರ ಹೆಂಗ್ ಕಾಣಿಸ್ತೈತೆ. ನೋಡಿದ ತಕ್ಷಣ ನಾನು ಮತ್ತೆ ಇವಳಿಬ್ರು ಒಟ್ಟಿಗೆ ವಾವ್ ಅಂತ ಅಂದ್ವಿ, ಅಷ್ಟು ಚೆನ್ನಾಗಿ ಕಾಣಿಸ್ತೈತೆ. ನೋಡಿ ಇವಾಗ ಸೂರ್ಯ ಈಚೆ ಬರ್ತಾ ಇದೆ, ಮತ್ತೆ ಮೋಡ ಮುಚ್ಕೊಂಡ್ಬಿಡ್ತು. ಇವಾಗ ಇಲ್ಲಿದ್ದೀವಿ, ಅಷ್ಟೊತ್ತಿಂದ ಒನ್ ಅವರ್ ಮೇಲೆ ಆಯ್ತು. ನೋಡಿ ಗಾಯ್ಸ್, ವಾವ್, ತೆಂಗಿನಕಾಯಿ, ಅದು ತೆಂಗಿನಕಾಯಲ್ಲೇ ಈ ರೀತಿ ಡೆಕೋರೇಷನ್ ಮಾಡಿರೋದು. ನೋಡಿದ ತಕ್ಷಣ ವಾವ್ ಅನ್ಸ್ತು. ಗಾಯ್ಸ್, ಇಲ್ಲಿ ದರ್ಶನ ಮಾಡಕ್ ಬಂದಾಗೆಲ್ಲ ಏನ್ ಭಯ ಅಂದ್ರೆ, ಇಲ್ಲಿ ನಿಂತಿರ್ತೀವಲ್ಲ, ಇದು ಒಳಗ್ ಹೋಗ್ಬಿಟ್ರೆ ಏನ್ ಮಾಡೋದು, ಒಳಗ್ ಹೋಗ್ಬಿಟ್ರೆ ಏನ್ ಮಾಡೋದು ಅನ್ನೋ ತರ ಅನಿಸ್ತಾ ಇರುತ್ತೆ. ನಿಮ್ಗೂ ಹಂಗೆ ಅನ್ಸುತ್ತಾ ಗಾಯ್ಸ್? ಇವಾಗ ನಮ್ ಫ್ರೆಂಡ್ ಗಾಯತ್ರಿಗೆ ಒಂದು ಇನ್ನೊಂದು ಭಯ ಶುರುವಾಯ್ತು, ಆ ಕಾಯಿ ತಲೆ ಮೇಲೆ ಬಿದ್ಬಿಟ್ರೆ. ಅದಕ್ಕೆ ಓವರ್ ಥಿಂಕರ್ಸ್ ಇದ್ರೆ ಹಂಗೇನೆ. ಹ್ಮ್ ಬಳೆ ಇದು ಅವ್ರು ಅಲ್ಲಿ ಡೆಕೋರೇಟ್ ಮಾಡೋರೆ ನೋಡಿ, ರೌಂಡ್ ರೌಂಡ್ ತರ ಅದು ಬಳೆ. ಕ್ರಿಯೇಟಿವಿಟಿ ಚೆನ್ನಾಗಿ ತಲೆ ಓಡ್ಸೋರೆ. ನೋಡಿ ಗೈಸ್, ಅಲ್ಲಿ ಅರ್ಶಿಣದ ಕೊಂಬೆಲ್ಲ ಹಾಕೋರೆ, ಚೆನ್ನಾಗ್ ಮಾಡೋರೆ ಮಾತ್ರ. ಇಲ್ಲಿ ನೋಡಿ ಗೈಸ್, ಬದ್ನೆಕಾಯಿ, ಬದ್ನೆಕಾಯಲ್ಲಿ ಡೆಕೋರೇಷನ್ ಮಾಡೋರೆ. ಅಲ್ಲೆಲ್ಲ ಹಣ್ಣುಗಳೆಲ್ಲ, ಸಾರಿ ತರಕಾರಿಗಳೆಲ್ಲ ಹಾಕಿ ಮಾಡೋರೆ. ಸಲ್ಯೂಟ್ ಹೊಡಿಬೇಕು ಮಾತ್ರ, ಎಷ್ಟು ಪೇಷನ್ಸ್ ಆಗಿ ಮಾಡೋರೆ ಅಂದ್ರೆ.
ಅಲ್ಲಿ
ನೋಡಿ ಮಳೆ ಹೆಂಗ್ ಬರ್ತೈತೆ ಅಂತಂದ್ರೆ ಭಯಂಕರ ಮಳೆ ಬರ್ತೈತೆ. ಮೈಸೂರು ಮಮ್ಮಿಗೆ ಅಂತೆ. ನೋಡಿ ಲೈಟ್ಸ್ ಎಲ್ಲ ಆನ್ ಮಾಡ್ಬಿಟ್ಟವ್ರೆ ಈಗ್ಲೇನೆ. ಇಬ್ನಿ ಇನ್ನೂ ಐತೆ. ಇವಾಗ ಎಷ್ಟು ಟೈಮು? ಹನ್ನೊಂದುವರೆನಾ? ಫೈನಲಿ ದರ್ಶನ ಮಾಡ್ಕೊಂಡ್ ಬಂದ್ವಿ. ದರ್ಶನ ಮಾಡ್ಕೊಂಡ್ ಬಂದ್ಬಿಟ್ಟು ನೋಡಿ ಹೆಂಗ್ ಕಾಣಿಸ್ತಾ ಇದೀವಿ. ದರ್ಶನ ಮಾಡೋ ಅಷ್ಟ್ರಲ್ಲಿ ಸಾಕಾಗೋಯ್ತು. ಬಟ್ ದರ್ಶನ ಮಾಡಿ ಚೆನ್ನಾಗಿರುತ್ತೆ ಸೀರಿಯಸ್ಲಿ.
ವಾವ್ ಬೇಬಿ, ಲೈಟ್ ಹಾಕಿರೋದಕ್ಕೆ ನೋಡಿ ಚೆನ್ನಾಗಿ ಕಾಣಿಸ್ತೈತೆ.
ಆಷಾಢ ಟೈಮಲ್ಲಿ ಬರ್ಬೇಕು, ಆಷಾಢ ಟೈಮಲ್ಲಿ ಬರ್ಬೇಕು, ದರ್ಶನ ಮಾಡ್ಲೇಬೇಕು, ಸಕ್ಕತ್ತಾಗಿರುತ್ತೆ. ನೋಡಿ ಗಾಯ್ಸ್, ನಮ್ ಗಾಯತ್ರಿ ಫಸ್ಟ್ ತಿನ್ನೆ ಅಂತವಳೆ. ಹೊಟ್ಟೆ ಹಸಿತದಲ್ಲ, ಅದಕ್ಕೆ ಏನಾರ ಮಾಡ್ಕೊಂಡ್ ಬಾ ಅಂತಂದಿದ್ದೆ, ಬಾತ್ ಮಾಡ್ಕೊಂಡ್ ಬಂದವಳೆ ಇವಾಗ. ನಮ್ ಗಾಯತ್ರಿ ಈಗ ಛತ್ರಿ ಹಾಳ್ ಮಾಡ್ಕೋತಾ ಇದ್ಲು ಗಾಯ್ಸ್.
ನೀನೇ ಕಾಪಾಡಿರೋದು.
ಬಸ್ಸಲ್ಲೇ ಬಿಟ್ಬಿಟ್ಟು ಬಂದ್ಬಿಡ್ತಾವಳೆ. ಮುಂದೆ ಸೀಟ್ ಮುಂದೆ ಹೋಗ್, ಓ ಥೂ ಹೇಳಕ್ಕೆ ಆಯ್ತಲ್ಲ.
ಛತ್ರಿನ ಮರ್ತ್ಬಿಟ್ಟು ಎಲ್ರು ಹತ್ತುತ್ತಾ ಇದ್ರೆ ಮುಂದೆ ಡೋರ್ ಹತ್ರ ಹೋಗ್ಬಿಟ್ಟು ಛತ್ರಿ ಛತ್ರಿ ಅಂತ ಇದ್ಲು. ನಾನು ಹಿಂದೆ ಡೋರಲ್ಲಿ ಓಡೋಗ್ಬಿಟ್ಟು ಎತ್ಕೊಂಡ್ ಬಂದೆ. ಆಮೇಲೆ ಎತ್ಕೊಂಡ್ ಬಂದ, ಮತ್ತೆ ಹತ್ಬಿಡ್ತಾ ಇದ್ಲು ಅವಳು. ಇಲ್ಲಾಂದ್ರೆ ಹತ್ತೋದು ಇಳಿಯೋದು ಹತ್ತೋದು ಇಳಿಯೋದು ಆಗ್ಬಿಡ್ತಿತ್ತು.
ನೀನ್ ಯಾಕೆ ಕೂಗ್ಕೊತಾ ಇದ್ದೆ?
ನಾನು ಇವಳು ಬಸ್ ಒಳಗಡೆನೆ ಹತ್ಬಿಟ್ಟವಳೇನೋ ಅನ್ಕೊಂಡು ಗಾಯತ್ರಿ ಸಿಕ್ತು ಬಾ ಅಂತ ಬಸ್ ಒಳಗಡೆ ನಿಂತ್ಕೊ ಕೂಕತಾ ಇದ್ದೀನಿ.
ಕತೆ.
ಹೆಂಗಿದೆ ದರ್ಶನ?
ಓ, ಸೂಪರ್ ಆಗಿತ್ತು. ಅಲಂಕಾರ ಅದು ವೈಬ್ ಆಚೆ ಬಂದ್ರೆ ಹಂಗೆ ಇತ್ತು. ವೆದರ್ಗೂ ಅದಕ್ಕೂ ಸೂಪರ್ ಆಗಿತ್ತು.
ಸೂಪರ್ ಆಗಿತ್ತು. ದಯವಿಟ್ಟು ಯಾರ್ಯಾರಿಗೆ ಚಾಮುಂಡಿ ಬೆಟ್ಟದ ಮೇಲೆ ಒಂದು ಒಲವು ಇರುತ್ತೆ ಅವರೆಲ್ಲರೂ ಬಂದು ದರ್ಶನ ಮಾಡಿ, ನೆಕ್ಸ್ಟ್ ಲೆವೆಲ್ ಫೀಲಿಂಗ್ ಇರುತ್ತೆ. ಆ್ಯಕ್ಚುಲಿ ನಾವು ಏನು ಪ್ಲ್ಯಾನ್ ಮಾಡಿದ್ವಿ ಅಂತಂದರೆ ಮೆಟ್ಲಿಳ್ಕೊಂಡು ಬರೋ ಪ್ಲ್ಯಾನ್ ಮಾಡಿದ್ವಿ. ಬಟ್ ಏನಾಯಿತು ಅಂತಂದರೆ ಮಳೆ ಜೋರಾಗೋಯ್ತು. ಇಳಿಬೇಕಾದ್ರೆ ಏನಾದ್ರು ಬಿದ್ದುಬಿಟ್ರೆ ಯಾರಿಗೆ ಬೇಕು ಅಂದ್ಕೊಂಡು ಹಂಗೇನೆ ಬಸ್ ಇತ್ತು, ಬಸ್ ಹತ್ಕೊಂಡು ಬಂದ್ಬಿಟ್ವಿ.